ನಮಸ್ಕಾರ ಸ್ನೇಹಿತರೆ, ಮೊದಲ ರಾತ್ರಿ ಹೊಸ ಅನುಭವ, ಹೊಸ ಭಾವನೆಗಳು. ಆದರೆ ಈ ಪ್ರಶ್ನೆ ಎಲ್ಲರಿಗೂ ತಲೆಕೆಡಿಸುವುದು, ಮೊದಲ ರಾತ್ರಿ ಎಷ್ಟು ಬಾರಿ ಸೆಕ್ಸ್ ಮಾಡಬಹುದು? ಉತ್ತರ: ಇದು ವ್ಯಕ್ತಿಗತ ಅನುಭವ, ಶಾರೀರಿಕ ಹಾಗೂ ಮಾನಸಿಕ ಸಿದ್ಧತೆಗೆ ಅವಲಂಬಿತ. ಈಗ ಕೆಲವು ಮುಖ್ಯ ಅಂಶಗಳನ್ನು ತಿಳಿದುಕೊಳ್ಳೋಣ. 1. ಬಳಸಿದ ಶಕ್ತಿ ಮತ್ತು ಶರೀರದ ಸಿದ್ಧತೆ. ಮೊದಲ ಬಾರಿ ಸಿಹಿಯಾದ ಅನುಭವ ಆದರೆ ಶರೀರಕ್ಕೆ ವಿಶ್ರಾಂತಿ ಕೊಡಬೇಕು. ತುಂಬಾ ಒತ್ತಡ ಹಾಕಿದರೆ ಬೇರೆ ತೊಂದರೆ ಆಗಬಹುದು. 2. ಭಾವನಾತ್ಮಕ ಭದ್ರತೆ. ಇಬ್ಬರ ಮನಸ್ಸು ಸುಖವಾಗಿರಬೇಕು. ಒಬ್ಬರು ಬೇಸರಗೊಂಡರೆ ಅರ್ಥ ಮಾಡಿಕೊಳ್ಳಿ ಮತ್ತು ಸಿಹಿಯಾದ ಅನುಭವವನ್ನು ಶಾಂತವಾಗಿ ಆನಂದಿಸೋದು ಹೆಚ್ಚು ಮುಖ್ಯ. 3. ಆರೋಗ್ಯದ ದೃಷ್ಟಿಕೋನ. ತುಂಬಾ ಹೊತ್ತೊತ್ತಿಗೆ ಅಥವಾ ಒತ್ತಡದಿಂದ ಮಾಡಿದರೆ ಮುಂದಕ್ಕೆ ಬೇಸರ ಅಥವಾ ನೋವು ಉಂಟಾಗಬಹುದು. ಹೆಚ್ಚಿನ ಅನುಭವ ಬೇಕಿದ್ರೆ ಪ್ರೀತಿಯ ಮಾತುಗಳಿಂದ ಪ್ರಾರಂಭಿಸಿ. ಫೋರ್ ಪ್ಲೇ ಮಹತ್ವದ ಪಾತ್ರ ವಹಿಸುತ್ತದೆ. ಬೇಡಿಕೆ ಮತ್ತು ಶರೀರದ ತಾಳಮೇಳ ನೋಡಿಕೊಂಡು ತೀರ್ಮಾನಿಸಿ. ಹಿಂದೆಲ್ಲ ಸಂಪ್ರದಾಯ, ಒತ್ತಡ, ಲಜ್ಜೆ ಇತ್ಯಾದಿ ಕಾರಣಗಳಿಂದ ಜನ ನಿಜವಾದ ಅನುಭವವನ್ನು ಆನಂದಿಸದೇ ಇದ್ದರು. ಆದರೆ ಈಗ ಅರಿವು ಬೆಳೆದಿದೆ. ಮೊದಲ ರಾತ್ರಿ ಒಂದೇ ಸಲ ಸಾಕಾ? 2 ಸಲ ಮಾಡಬಹುದಾ? ಅಥವಾ ಹೆಚ್ಚು? ಇದು ನಿಮ್ಮ ಶರೀರ ಮತ್ತು ಮನಸ್ಸು ಎಷ್ಟು ಸಿದ್ಧವಿದೆ ಎಂಬುದರ ಮೇಲೆ ಅವಲಂಬಿತ. ಆದ್ದರಿಂದ 10 ಬಾರಿ ಮಾಡಬೇಕಾ? ಒಂದೇ ಬಾರಿ ಸಾಕಾ? ಉತ್ತರ ನಿಮ್ಮ ಮೆಚ್ಚುಗೆಯ ಮೇಲೆ ಇದೆ. ಈ ರೀತಿಯ ಕುತೂಹಲಕಾರಿ ವಿಷಯಗಳಿಗಾಗಿ ನಮ್ಮ ಚಾನೆಲ್ SUBSCRIBE ಮಾಡಿ.